ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಏಳನೇ ವೇತನ ಆಯೋಗ 1/8/2024ರಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ 7th Pay Commission implement ಆಗುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ಬೇಸಿಕ್ ಸ್ಯಾಲರಿ, ಅದರ ಜೊತೆಗೆ DA plus 31% plus fitment, ಇದರ ಜೊತೆಗೆ ಈ ಒಂದು ಇನ್ಫಾರ್ಮೇಷನ್ ಪಿಂಚಣಿ ಲೆಕ್ಕಾಚಾರ ಕೂಡ ಮಾಡ್ತಾ ಇದ್ದೀವಿ ನಾವು. ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಕುರಿತು ಕೂಡ ನಾವು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಇದ್ದೀನಿ. ಸೊ ಹಾಗಾಗಿ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಒಂದು ಬೇಸಿಕ್ ಸ್ಯಾಲ್ರಿಯನ್ನು ತಗೊಂಡೋಣ ನಾವು. ನಮ್ಮ ವೀಕ್ಷಕರು ಕಮೆಂಟ್ ಮಾಡಿದ್ದಾರೆ, 32,300 ರೂಪಾಯಿ ನಮ್ಮ ಬೇಸಿಕ್ ಸ್ಯಾಲ್ರಿ ಇದೆ ಸರ್ 2022 ಜುಲೈ 1ರಿಂದ. ಓಕೆ, 1/7/2022ಕ್ಕೆ ಈ 32,300 ರೂಪಾಯಿ ಬೇಸಿಕ್ ಸ್ಯಾಲ್ರಿ ಆಗಿರುತ್ತೆ. ಈ ಒಂದು ಬೇಸಿಕ್ ಸ್ಯಾಲ್ರಿಗೆ ನಾವು DAಯನ್ನು ಆ್ಯಡ್ ಮಾಡೋಣ 31%, ಅದು ಬಂದುಬಿಟ್ಟು 10,013 ರೂಪಾಯಿ ಪ್ಲಸ್ 27.5% ಫಿಟ್ಮೆಂಟನ್ನು ಆ್ಯಡ್ ಮಾಡಿದರೆ ಫಿಟ್ಮೆಂಟ್ ಅಮೌಂಟ್ ಬರೋದು 8,882 ರೂಪಾಯಿ. ಟೋಟಲ್ ಆಗಿ ಈ ಮೂರನ್ನು ನಾವು ಸೇರಿಸಿದಾಗ ನಮಗೆ ಬರುವ ಮೊತ್ತ ಟೋಟಲ್ ಆಗಿ ನಮಗೆ ಲೆಕ್ಕ ಬರೋದು 42,195 ರೂಪಾಯಿ. ಈ 42,195 ರೂಪಾಯಿಗೆ 2024ರ ಪ್ರಕಾರ 8.5% DA ಏನಿದೆ ಇದನ್ನು ಕ್ಯಾಲ್ಕುಲೇಷನ್ ಮಾಡಿದರೆ ನಮಗೆಷ್ಟು ಬರುತ್ತೆ? 3,586 ರೂಪಾಯಿ ಬರುತ್ತೆ. ಓಕೆ, 42,195 ರೂಪಾಯಿಯ 8.5% DA ಇಷ್ಟಾಗುತ್ತೆ. ಟೋಟಲ್ ಆಗಿ 45,781 ರೂಪಾಯಿ. ಇದು ಬಂದುಬಿಟ್ಟು ನಿಮ್ಮ ನ್ಯೂ ಬೇಸಿಕ್ ಸ್ಯಾಲ್ರಿ. ನೀವು ಪ್ರೆಸೆಂಟಾಗಿ ಸರ್ಕಾರಿ ನೌಕರ ಹುದ್ದೆಯಲ್ಲಿದ್ದರೆ ಇದಕ್ಕೆ ನೀವು HRA ಮತ್ತು ಮೆಡಿಕಲ್ ಅಲವೆನ್ಸ್ ಈ ಎರಡನ್ನೂ ಕೂಡ ಆ್ಯಡ್ ಮಾಡಿದರೆ ನಿಮಗೆ ನೆಟ್ ಗ್ರಾಸ್ ಸ್ಯಾಲರಿ ಬರುತ್ತೆ. ಅದರ ಜೊತೆಗೆ ನೀವು ನಿವೃತ್ತಿ ಸರ್ಕಾರಿ ನೌಕರರಾಗಿದ್ದರೆ ಅಥವಾ ಕುಟುಂಬ ಪಿಂಚಣಿಯನ್ನು ನೀವು ತಗೋತಾ ಇದ್ದರೆ ನೀವೇನು ಮಾಡಬೇಕು? 2022ರ ಪ್ರಕಾರ ಜುಲೈ 1, 2022ರ ಪ್ರಕಾರ ನಿಮ್ಮ ಬೇಸಿಕ್ DAಯನ್ನು ತಗೋಬೇಕಾಗುತ್ತೆ 31%, ಅದರ ಜೊತೆಗೆ ಫಿಟ್ಮೆಂಟ್. ಓಕೆ, ಸೊ ಈ ಮೂರನ್ನು ತಗೊಂಡು ಎಡಿಷನ್ ಮಾಡಬೇಕಾಗುತ್ತೆ. ಸೊ ನಿಮಗೆ HRA ಮತ್ತು ಮೆಡಿಕಲ್ ಅಲೋವೆನ್ಸ್ ಇರುವುದಿಲ್ಲ, because ನೀವು ಸರ್ಕಾರಿ ಹುದ್ದೆಯಲ್ಲಿ ಇರುವುದಿಲ್ಲ. ಯಾರು ಪ್ರೆಸೆಂಟಾಗಿ ಸರ್ಕಾರಿ ನಾವು ಹುದ್ದೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅವರಿಗೆ HRA plus medical allowance ಬರುತ್ತೆ.
ಸೊ ಪೆನ್ಷನ್ಗೋಸ್ಕರ ನೀವು ಬೇಸಿಕ್ ಸ್ಯಾಲ್ರಿ, 31% DA ಮತ್ತು ಫಿಟ್ಮೆಂಟ್, 27.5% ಫಿಟ್ಮೆಂಟ್. ಇನ್ನು ನೀವು 70 ವರ್ಷಕ್ಕಿಂತ ಮೇಲ್ಪಟ್ಟ ಸರ್ಕಾರಿ ನೌಕರರಿದ್ದರೆ 10%, 10.5% ಅಡಿಷ್ನಲ್ ಇನ್ಕ್ರಿಮೆಂಟ್ ಏನಿದೆ, ಅದರ ಬಗ್ಗೆ ಇನ್ನೂ ಕೂಡ ಆದೇಶ ಬಂದಿಲ್ಲ ಸರ್ಕಾರದಿಂದ. ಆ ಒಂದು ಆದೇಶ ಬಂದರೂ ಕೂಡ ನೀವು ನಿಮ್ಮ ಈ ಬೇಸಿಕ್ಗೆ 10%ನ್ನು ತಗೊಂಡು ನಿಮಗೆ ಗ್ರಾಸ್ ಸ್ಯಾಲ್ರಿ ಎಷ್ಟಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಸೊ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಗ್ರಾಸ್ ಸ್ಯಾಲ್ರಿ ಎಷ್ಟಿದೆ ಅಂತ, ನಿಮ್ಮ ಬೇಸಿಕ್ ಎಷ್ಟಿದೆ ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you ವೀಕ್ಷಕರೇ.